Good morning friends. ನಾವು ಉತ್ತಮವಾಗಿ ಬದುಕಲು ಇಂಗ್ಲೀಷು ಬೇಕು. ಅಂದರೆ ನಮಗೆ ಇಂಗ್ಲೀಷ್ನ ಶಬ್ದಗಳ ಜ್ಞಾನ ಇರಬೇಕು, ಜೊತೆಗೆ ಕನ್ನಡದ ಅರ್ಥಗಳು ತಿಳಿದಿರಬೇಕು ಅಂತ ಹೇಳ್ತಾ ಇದ್ದೀನಿ. ಇನ್ನೂ ಒಂದು ಎರಡು ಕ್ಲಾಸ್ ಆದಮೇಲೆ ನಾವು ಸಾಮಾನ್ಯವಾಗಿ ಉಪಯೋಗಿಸ್ತಕ್ಕಂಥ ಅತ್ಯವಶ್ಯಕ ಶಬ್ದಗಳು ಮುಗಿಯುತ್ತವೆ ಅಂತ ಹೇಳ್ತಾ, ಈ ಹೊತ್ತಿನ ಮೊದಲನೇ word eight four five one knowledge ಅಂದರೆ ಜ್ಞಾನ ಅಥವಾ ತಿಳುವಳಿಕೆ ತಿಳುವಳಿಕೆ ಅಂತ ಆಗುತ್ತೆ. K N O W L E D G K N O W L E D G E ಅಂದರೆ ನಾಲೆಜ್ ಆಗುತ್ತೆ. ನಾಲೆಜ್ ಅಂದರೆ ಕನ್ನಡದಲ್ಲಿ ಜ್ಞಾನ ಅಥವಾ ತಿಳುವಳಿಕೆ ತಿಳುವಳಿಕೆ ಅಂತ ಆಗುತ್ತೆ. ನಂತರ eight four five two wisdom. Wisdom ಅಂದರೆ ಜ್ಞಾನ ಅಥವಾ ತಿಳುವಳಿಕೆ ಅಂತ ಆಗುತ್ತೆ. ಸ್ಪೆಲ್ಲಿಂಗ್ ಅದು ನೋಡಿ, W I S D O M wisdom ಆಗುತ್ತೆ. ನಂತರ eight four five three wit. Wit ಅಂದರೆ ವಿನೋದ. ಇಲ್ಲಿ ಸ್ಪೆಲ್ಲಿಂಗ್ ನೋಡ್ಕೊಳ್ಳಿ, ಡಬ್ಲ್ಯೂ ಐ ಟಿ ವಿಟ್ ಆಗುತ್ತೆ. ನಂತರ eight four five four humour ಅಂದರೆ ಕನ್ನಡದಲ್ಲಿ ವಿನೋದ ಅಂತ ಅರ್ಥ ಬರುತ್ತೆ. H U H U M O U R spelling ಆಗುತ್ತೆ. ನಂತರ eight four double five wizard ಅಂದರೆ ಕೂಡ, ವಿಜಾರ್ಡ್ ಅಂದರೆ ಕನ್ನಡದಲ್ಲಿ ಜಾದೂಗರ್ ಅಂತ ಆಗುತ್ತೆ. W I Z A R D spelling ಆಗುತ್ತೆ. ಇನ್ನೂ ಒಂದು ಎರಡು ಕ್ಲಾಸ್ ಆದಮೇಲೆ ನಾನು ಸಾಮಾನ್ಯವಾಗಿ ಬಳಸುವ ಇಂಗ್ಲೀಷ್ ಶಬ್ದಗಳನ್ನ ಮುಗಿಸ್ತಾ ಇದ್ದೀನಿ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ಸಾಯಂಕಾಲದ ಕ್ಲಾಸ್ನಲ್ಲಿ ಸಿಗೋಣ. ಆಗಲೂ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದಗಳನ್ನು ತಿಳ್ಕೊಳ್ಳೋಣ, ಜೊತೆಗೆ ಅವುಗಳ ಅರ್ಥಗಳನ್ನು ಕನ್ನಡ ತಿಳ್ಕೊಳ್ಳೋಣ. ನೋಡ್ತಾ ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋಣ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you much.